2024ನೇ ಸಾಲಿನ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಜನರ ಅಭಿಪ್ರಾಯ ಒಂದು ಕಾಂಗ್ರೆಸ್ ಪಕ್ಷದ ಪರವಾಗಿದೆಯೋ ಅಥವಾ ಬಿಜೆಪಿ ಪಕ್ಷದ ಪರವಾಗಿದೆಯೋ? ಬನ್ನಿ ಕೇಳೋಣ ಜನರ ಅಭಿಪ್ರಾಯ ನಿಮ್ಮ OK TV Kannada ನ್ಯೂಸ್ನಲ್ಲಿ. ಹಾವೇರಿ ಗದಗ ಲೋಕಸಭಾ ಮತಕ್ಷೇತ್ರ, ನಿಮ್ಮ ಓಟ್ ಯಾರ ಪರವಾಗಿ? ಅಂದ್ರೆ ಕಾಂಗ್ರೆಸ್ ಅಭ್ಯರ್ಥಿ ಆನಂದ್ ಗಡ್ಡದೇವರ ಮಠ ಅವರು ನಿಂತಿದ್ದಾರೆ, ಆಮೇಲೆ ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಅವರು ನಿಂತಿದ್ದಾರೆ. ನಿಮ್ಗೆ ಯಾರು ಇಷ್ಟ, ಯಾವ ಪಕ್ಷ ಇಷ್ಟ?
ಬಸವರಾಜ ಬೊಮ್ಮಾಯಿಯವರು.
ಯಾಕೆ? ಅಜ್ಜ ನಮ್ಮ ಜೊತೆ ಇದ್ದಾರೆ, ಅವ್ರದ್ದು ಮತ ಕೇಳೋಣ, ಯಾರ ಪರವಾಗಿ ಐತಿ? ಒಂದು ಕಾಂಗ್ರೆಸ್ ಪರವಾಗಿನಾ ಅಥವಾ ಬಿಜೆಪಿ ಪರವಾಗಿನಾ?
BJP.
ಅಜ್ಜ, ಯಾಕೆ ಬಿಜೆಪಿ?
ನಮ್ಮ ದೇಶ ಉಳಿಬೇಕಾದ್ರೆ BJPಗೆ ಹಾಕು.
ಕಾಂಗ್ರೆಸ್ ಯಾಕೆ ಬೇಡ ನಿಮ್ಗೆ?
ನಮ್ಗೆ ಬೇಡ ಬೇಡ ಅವ್ರು ಎಲ್ಲ ಪಾಕಿಸ್ತಾನ ಅರ್ಧ ಅರ್ಧ ಕಡೆ ಕೊಟ್ರ, ನಮ್ಮ ದೇಶ ಒಡೆದಾರ, ಬೇಡ.
ಹ್ಞೂ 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 ಅಂದ್ರೆ ಯಾವ ರೀತಿ ಹೊಡೆದಾರ ಅನ್ನಿಸ್ತ ನಿಮಗೆ?
ಹಿಂದೇನೋ ಒಂದು ಮಾತಾಡ್ತಾರೆ, ಅದು
ಹ್ಞೂ ಹ್ಞೂ
ಯಾವುದೋ ಪಾಕಿಸ್ತಾನ ಅಂತಾರಲ್ರಿ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಯಾಕೆ ಬಿಟ್ಕೊಟ್ರಿ ಅವ್ರು? ನಾ ಚೈನಾದವರು ಪಾಕಿಸ್ತಾನ ಬಂದು ಅಟ್ಯಾಕ್ ಮಾಡ್ತಾರೆ.
ಹ್ಞೂ
ಇದೆಲ್ಲ ನಾವು ಸುರಕ್ಷಿತ ಇರ್ಬೇಕಂದ್ರೆ ಮೋದಿ ಅವ್ರಿಗೆ ಓಟ್ ಹಾಕಿ.
ಹ್ಞೂ ಬಿಜೆಪಿ ಆಡಳಿತ ವ್ಯವಸ್ಥೆ ಚಲೋ ಅನ್ನಿಸ್ತ ನಿಮಗೆ?
ಚಲೋ,
ನಿಮ್ಮ ಪರ ಬಿಜೆಪಿ.
ನಮ್ಮ ಪರ BJP.
Lok Sabha ಚುನಾವಣೆ ನಿಮ್ಮ ಒಲವು ಯಾರ ಪರವಾಗಿ?
ಕಾಂಗ್ರೆಸ್ ಪರವಾಗಿ.
ಕಾಂಗ್ರೆಸ್ ಯಾಕೆ, ಬಿಜೆಪಿ ಯಾಕೆ ಬೇಡ?
ಎಲ್ಲ ದುಬಾರಿ ಭಾಳ ಆಗಾಕತ್ತೈತೆ ರೀ ಈಗ ದಿನಬಳಕೆ.
ಕಾಂಗ್ರೆಸ್ಸಿಂದ ಆಗಿಲ್ಲ ದುಬಾರಿ, ಕಾಂಗ್ರೆಸ್ಸಿಂದ ಆಗಿಲ್ಲ ದುಬಾರಿ.
ಹಾಂ ರೀ, ದುಬಾರಿ ಆಗಿಲ್ಲ ರೀ. ಈಗ BJP ಬಂದಂದ ಭಾಳ ದುಬಾರಿ ಆಗೈತೆ ರೀ. ಎಲ್ಲ ದಿನಬಳಕೆ ಎಲ್ಲ ಏನೇನು ಐತಿ ವಸ್ತು ಎಲ್ಲ ಅದು ಭಾಳ ದುಬಾರಿ ಆಗೈತಿ. ಅದಕ್ಕಾಗಿ ಕಾಂಗ್ರೆಸ್.
ಹಿಂದಿಂದ ಹಿಂದೂ ಜನರದ್ದು ಎಷ್ಟೋ ವರ್ಷದ ಕನಸು ಅಯೋಧ್ಯ, ಅದನ್ನ ನನಸಾಗಿ ಮಾಡಿದ್ದಾರೆ ಮೋದಿಯವರು. ಹ್ಮ್ ಹ್ಮ್ ಹ್ಮ್
ಮಾಡಿದ್ದಾರೆ, ಇಲ್ಲ ಅಂತಿಲ್ಲ. ಆದ್ರೆ ದಿನಬಳಕೆ ಎಲ್ಲ ನಮ್ಮಂಥ ಈಗ ದುಡ್ಕೊಂಡು ತಿನ್ನೋರು, ಭಾಳ ಬಡವ್ರು ಇದ್ದೋರು ಎಲ್ಲರ್ದು ಏನೈತಿ ಭಾಳ ದುಬಾರಿ ಆಗೈತಿ.
ಹ್ಮ್
ಅವ್ರ್ಗೆ ದುಬಾರಿ ಈಗ ಇದ್ದಿದ್ದಕ್ಕೆ ದುಡ್ದಿದ್ದು ತಿನ್ನೋಕ್ಕೂ ಸಾಲಲ್ಲ, ಆ ಥರ ಐತಿ.
ಕೇಂದ್ರದಲ್ಲಿ ರಾಹುಲ್ ಗಾಂಧಿ ಬೇಕು ಅಂತೀರಿ?
ಇಲ್ಲಿ ಕಾಂಗ್ರೆಸ್ ಪಕ್ಷ ಇರ್ಬೇಕು.
ಬೇರೆ ಓಟು BJPಗೆ ಹಾಕಿಸ್ತೀನಿ.
ಹೌದ್ರಿ?
ಎಸ್, ದೇಶ ಮೊದಲು, ದೇಶ ಸುಭದ್ರ ಆಗ್ಬೇಕಂದ್ರೆ ಮೋದಿಯವರ ಮತ್ತೆ ಪ್ರಧಾನಿ ಆಗ್ಬೇಕು.
ಮತ್ತು ಮಹಿಳೆಯರಿಗೋಸ್ಕರ ಕಾಂಗ್ರೆಸ್ ಗ್ಯಾರಂಟಿ ಕೊಟ್ಟಿತ್ತಲ್ಲ,
ಮತ್ತು ಬಾಂಡ್ 10 ರೂಪಾಯಿ ಇದ್ದಿದ್ದನ್ನು 5 ರೂಪಾಯಿ ಮಾಡ್ಯಾರಲ್ಲ, ಕರೆಂಟ್ 4 ರೂಪಾಯಿ ಇದ್ದಿದ್ದನ್ನು 7 ರೂಪಾಯಿ 8 ರೂಪಾಯಿ ಮಾಡ್ಯಾರಲ್ಲ, ಟ್ಯಾಕ್ಸ್ ಜಾಸ್ತಿ ಮಾಡ್ಯಾರಲ್ಲ ಇವರು.
ಬೆಲೆ ಏರಿಕೆ ಸ್ವಲ್ಪ ಎಫೆಕ್ಟ್ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ.
ಆತ್ರಿ ಅಲ್ರಿ, ಬಸ್ನ್ಯಾಗ ಹೋಗ್ರಿ ಹತ್ ನೀವು ಹೆಣ್ಮಕ್ಳು ಬೆಳಾಕತ್ತಾರ ಅದ್ರಾಗ. ಫ್ರೀ ಅಂತ ಹೆಣ್ಮಕ್ಳು ಇರ್ತಾರ, ಅದಕ್ಕೆ ಗಂಡ್ಮಕ್ಳಿಗೆ ಜಗನ ಕೊಡಂಗಿಲ್ಲ. ಯಾರು ಅರ್ಜೆಂಟ್ ಹೋಗ್ಬೇಕಂತಂದ್ರೆ ಏನರ ತೊಂದರೆ ಆತಂದ್ರೆ ಅವ್ರು ಅಲ್ಲೇ ವಿಕೆಟ್ ಹೋಗ್ತೈತೆ ಅವ್ರದ್ದು.
ಅದಕ್ಕೆ ಗ್ಯಾರಂಟಿನ ವರ್ಕೌಟ್ ಆಗಂಗಿಲ್ಲ. ಯಾಕಂದ್ರೆ ದೇಶ ಚುನಾವಣೆ ಇದೆ, ದೇಶ ಸುಭದ್ರ ಆಗ್ಬೇಕಂತಂದ್ರೆ ಮೋದಿ ಅವ್ರು ಬರ್ಬೇಕು.
ಅವರಲ್ಲಿ ನಿಮ್ಮ ಮತ ಬಿಜೆಪಿಗೆ. Thank you.
Thank you.
Lok Sabha ಚುನಾವಣೆಯಲ್ಲಿ ನಿಮ್ಮ ಪಕ್ಷ ಯಾವುದು?
BJP.
ಬಿಜೆಪಿನಾ?
ಹಾಂ, ನಾವು ಕಾಂಗ್ರೆಸ್ಸು ಯಾಕಂದ್ರೆ ಗ್ಯಾರಂಟಿ ಅಂತ ಕೊಟ್ರಲ್ಲ, ಹುಡ್ರಿಗೆ, ಓದೋ ಹುಡ್ರಿಗೆ ಭಾಳ ತೊಂದರೆ ಆಗೈತೆ ರೀ, ಅಡ್ಡಾಡಕ್ಕೆ ಆಗವಲ್ದು.
ಕಾಂಗ್ರೆಸ್ ಯಾಕೆ ಬೇಡ? ಹಾಂ ಹಾಂ ಹಾಂ
ಫ್ರೀ ಕೊಟ್ರೆ ಅನ್ನೋದು ಅಷ್ಟೇ ರೀ.
ಹಾಂ
ಯಾಕಂದ್ರೆ ಭಾಳ ಸಮಸ್ಯೆ ಆಗ್ಬಿಟ್ಟೈತೆ ಅಂತಂದ್ರೆ ಹೇಳಕ್ಕೆ ಪರಿಸ್ಥಿತಿ ಐತೆ.
ಹಾಂ ಹ್ಞೂ
ದಿನ ಬಸ್ಸಿಗೆ ಅವಾಗ ಹಂಗೆ ರೊಕ್ಕ ಕೊಟ್ಟು ಅಡ್ಡಾಡಿದ್ರೆ ನಾಲ್ಕು ನಾಲ್ಕು ಬಸ್ಸಿಗೆ ಬಂದ್ಬಿಡ್ತೈತಿ.
ಹ್ಞೂ
ಈಗ ಅದನ್ನ ನಾಲ್ಕು ಬಸ್ ಆದರೂ ತರ್ಬಾಗಲ್ಲ. ಹುಡ್ರನ್ನ ಹೋಗಿ ಕರ್ಕೊಂಡು ಹೋಗಿ ಅವ್ರನ್ನ ಬಸ್ ಹತ್ತಿಸಿ ಇಲ್ಲಿ ಕರ್ಕೊಂಬಂದು ಬಿಡ್ಬೇಕಂದ್ರೆ 7:11 ಆಗೈತಿ.
ಹ್ಞೂ
ಅದಕ್ಕೆ ಈ ಸರ್ಕಾರ ಹೋದ್ರೆ ಚಲೋ ಆಗತ್ತನ್ನೋ ಮೋದಿ ಆಗ್ಬೇಕಂತ ನಮ್ದು ಇದು.
ಬಿಜೆಪಿ ಆಡಳಿತ ವ್ಯವಸ್ಥೆ ನಿಮ್ಗೆ ಇಷ್ಟ ಆಯ್ತು.
ಹೌದು ಹೌದು ರೀ, BJPನ ಆಗ್ಬೇಕು.
ಅದೇ ಇರೋದ್ರಿ ನಮ್ದು.
ಮಹಿಳೆಯರಿಗೆ ಮತ್ತು ಕಾಂಗ್ರೆಸ್
ನಮ್ಗೇನು ಬ್ಯಾಡ್ರಿ, ಬಸ್ ಬೇಡ, ಫ್ರೀ ಬೇಡ, ಏನು ಬೇಡ. ನಮಗೆ ಚಂದ ಹುಡ್ರು ಮಕ್ಳು ಸಾಲಿ ಕಲ್ತ್ರೆ ಸಾಕು.
2000 ರೂಪಾಯಿ ಕೊಡ್ತು, ಬಸ್ ಫ್ರೀ ಮಾಡ್ತು.
ಯಾರು ಬೇಕತ್ರಿ? ದಿನ 300 ರೂಪಾಯಿ ಪಗಾರ ದುಡ್ಕೊಂಬರ್ತೀವಿ ನಾವು ಹೋಗಿ.
ಹಾಂ ಹಾಂ ನಿಮ್ಮದು ಬಿಜೆಪಿ.
ಹಾಂ, ಹೌದ್ರಿ, ನಮ್ಮದು BJP. ಏನು ಬ್ಯಾಡ್ರಿ,
ಮಹಿಳೆಯರಿಗೆ 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂದಾರಲ್ಲ.
ಅವರೇ ಇಟ್ಕೊಳ್ರಿ ಅದನ್ನು. ನಮ್ಮ BJP, ನಾವು ಯಾವಾಗಿದ್ರೆ BJPನ ರೀ ನಮ್ಮದು.
ಹೌದ್ರಿ? ಬಿಜೆಪಿ ಬಂದ್ರೆ ಚಲೋ ಆಗತ್ತ.
ಚಲೋ ಆಗತ್ತೆ ರೀ.
ಯಾಕೆ ಚಲೋ, ಹೆಂಗ್ ಚಲೋ ಆಗತ್ತ, ಯಾಕೆ ಚಲೋ ಆಗತ್ತ?
ಏನು ಎಲ್ಲ ನೋಡ್ಕೊಂಡು ಹೋಕ್ಕಾರ್ರಿ. ಏನು ಸುಮ್ಮನೆ ಆ ಫ್ರೀ ಇದೆ ಇದು ಫ್ರೀ ಮಾಡಿ ಎಲ್ಲ ಜನ್ರಲ್ಲ ಮಾಡ್ಕೊಂತ ಬಸ್ನ್ಯಾಗ ಗುದ್ದಾಡೋದು, ಹೆಣ್ಮಕ್ಳು ಗುದ್ದಾಡೋದು ನೋಡಿದ್ರೆ ಏನಂತ್ರಿ? ಹಾಂ,
ಇದೆಲ್ಲ ನಿಮ್ಗೆ ಯಾವ ಪಕ್ಷ ಇಷ್ಟ, ಬಿಜೆಪಿನ ಅಥವಾ ಕಾಂಗ್ರೆಸ್ನ?
BJP.
BJP ಯಾಕೆ ಇಷ್ಟ? ಕಾಂಗ್ರೆಸ್ನವರು ಗ್ಯಾರಂಟಿ ಕೊಟ್ರು, 2000 ರೂಪಾಯಿ ಕೊಟ್ರು, ಬಸ್ ಫ್ರೀ ಮಾಡಿದ್ರು.
ಫ್ರೀ ಮಾಡ್ಯಾರ, ಎಲ್ಲ ಮಾಡ್ಯಾರ. ಎಷ್ಟು ಎಲ್ಲ ನಮ್ಮ ಕಡೆ ತೊಗೊಂಡು ನಮಗೆ ಹಾಕೋದವರು ಹಂಗೆ ಮಾಡ್ತಾರೆ.
ಅಂದ್ರೆ ಅಲ್ಲಿಂದ ತೆಗೆದು ಇಲ್ಲೇ ಹಾಕ್ತಾರ. ಹಾಂ ಹಾಂ. ಆಮೇಲೆ ಈಗ ಮತ್ತೆ ಆಡಳಿತಕ್ಕೆ ಬಂದ್ರೆ ಕಾಂಗ್ರೆಸ್ 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಾರ, ಅದಕ್ಕೆ ನಿಮ್ಮ ಹಾಂ, ಮತ್ತೆ ಈ ಗ್ಯಾರಂಟಿ ಜಾರಿ ಮಾಡಿದ್ರೆ ಅದೇ ರೀತಿ ಮಾಡ್ಬೋದಲ್ಲ?
ಏನು ಗ್ಯಾರಂಟಿ ರೀ? ಗ್ಯಾರಂಟಿ ಏನು ರೀ ಅದು? ಮಾಡಿದ್ರೆ ಚಲೋ ಆಗತ್ತೆ.
ನಿಮ್ಮ ಒಲವು ಯಾರ ಕಡೆ?
ಹ್ಞೂ. ಹಾಂ,
ನಿಮ್ಮ ಒಲವು ಯಾರ ಕಡೆ ಅಂದ್ರೆ ನಿಮ್ದು ಮತ ಯಾರ ಕಡೆ?
BJPನ ರೀ.
ಅಜ್ಜಿ, ಲೋಕಸಭಾ ಎಲೆಕ್ಷನ್ ನಡೀತಾ ಇದೆಯಲ್ಲ ಈಗ, ನಿಮ್ಮ ಮತ ಯಾರಿಗೆ, ಬಿಜೆಪಿಗೆ ಅಥವಾ ಕಾಂಗ್ರೆಸ್ಗ?
BJP.
BJP ಯಾಕ?
ಒಳ್ಳೇದಾಗೈತ್ರಿ ಈಗ ಎಲ್ಲ.
ಯಾವ ರೀತಿ ಒಳ್ಳೇದಾಗೈತಿ? ಕಾಂಗ್ರೆಸ್ ಯಾಕೆ ಒಳ್ಳೇದು ಮಾಡಿಲ್ಲ? ಒಳ್ಳೇದು ಮಾಡಿಲ್ಲ ಅಂತ ಯಾಕೆ ಅನ್ಸಿಲ್ಲ?
ಕಾಂಗ್ರೆಸ್ಸು ಒಳ್ಳೇದಾಯ್ತು ರೀ. ನಾವು ಹಾಕ್ಕೊಂತ ಬಂದಿದ್ದು BJP. BJPಗೆ.
ಈ ಮತ ಬಿಜೆಪಿ ಬೇಕನ್ಸುತ್ತ. ಈಗ ಮಹಿಳೆಯರಿಗೆ 2000 ರೂಪಾಯಿ ಬಸ್ ಫ್ರೀ ಎಲ್ಲ ಮಾಡ್ಯಾರ. ಈಗ 2000 ರೂಪಾಯಿದಿಂದ ಕೆಲವೊಬ್ರು ಬಂಗಾರ ತಗೊಂಡಿನಿ ಅಂತ ಹೇಳ್ಯಾರ. ಆ ರೀತಿ ನಿಮಗೆ ಯಾವ ರೀತಿ ಹೆಲ್ಪ್ ಆಗೈತೆ 2000?
ನಾವೆಲ್ಲ ಮಾರ್ಕೆಟಿನ ರೇಟಿಗೆ ರೊಕ್ಕ ಸುರುವಾಕತ್ತೀವಲ್ಲ ರೀ, ಎಲ್ಲ ಹೆಚ್ಚು ಹೆಚ್ಚಿಗೆನ ಸುರುತ್ತೀವಿ. ಅಕ್ಕಿ 65 ರೂಪಾಯಿ ಆಗ್ಯಾವೆ.
ಹಾಂ
ಎಷ್ಟು 45 ರೂಪಾಯಿ ತರ್ತಿದ್ವಿ, ಬಡ್ರು ಒಂದೊಂದು ಕಿಲೋ ತಂದು ತಿಂತಿದ್ವಿ. ಈಗ 65 ರೂಪಾಯಿ ಕೊಟ್ಟು ತಿನ್ನಬೇಕು. ತೊಗರಿಬೇಳೆ 160, 180 ಅದಾವೆ. ಎಲ್ಲ ರೇಟ್ ಏರೈತೆ ರೀ. ಈಗ ಹೆಣ್ಮಕ್ಳು ಮದ್ವೆ ಬಂದ್ರೆ ಬಂಗಾರ ಅರ್ಧ ತೊಲೆ ಕೊಡ್ಬೇಕಂದ್ರೆ 30,000ದಾಗ ಕೊಡ್ತಿದ್ವಿ, ಈಗ 50,000 ರೂಪಾಯ್ದಾಗ ಕೊಡ್ಬೇಕಲ್ಲ ರೀ. ಎಲ್ಲ ರೇಟು ಏರೈತಲ್ಲ ರೀ.
ಯಾರು
ಫ್ರೀ ಕೊಟ್ರು ಬೆಲೆ ಏರಿಕೆ ಆಗೈತೆ ಅಂತ ಹೇಳ.
ಜಗ್ಗ ಏರಿಕೆ ಆಗೈತೆ ರೀ. ಬಸ್ ಫ್ರೀ ಆದರು, ಲೈಟ್ ಬಿಲ್ಲು ಫ್ರೀ ಆದರು, ಪ್ಯಾಟಿ ರೇಟ್ ಎಲ್ಲ, ಹ್ಞೂ ರೀ, ಎಲ್ಲ ರೇಟ್ ಹೆಚ್ಚಿಗೆ ಆಗೈತಲ್ಲ ರೀ. ಮೋದಿ ಸರ್ಕಾರ ಬಂದ್ರೆ ಯಾವ್ದಾರು ರೇಟ್ ಇಳಿಬೋದು ಅನ್ನೋ ಆಸೆಲಿಂದ ಮೋದಿಗೆ ತರ್ತೀವಿ ರೀ.
ಮತ್ತೀಗ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರ ಅಜ್ಜಿ 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳ್ಯಾರ, ಅದಕ್ಕೇನು ಹೇಳ್ತೀರಿ?
ಅದು ಕೊಡ್ತಾರೆ ರೀ, ಕೊಡಂಗಿಲ್ಲ. ಎಲ್ಲ ರೇಟ್ ನಮ್ದು ತೊಗೊಂಡು ಅವ್ರು ಕೊಡ್ತಾರೆ ರೀ. ನಮ್ದು ಮ್ಯಾಗ ಹೆಚ್ಚಿಗೆ ಹಾಕ್ತಾರೆ. ಈಗ ನೋಡಿರಿ, ನಾವು ಇದು 5,000 ರೂಪಾಯಿಗೆ ತರೋ ಮಾಲು 12,000 ರೂಪಾಯಿಗೆ ತರಕತ್ತೀವಿ ಏನು ರೀ. ಹಿಂಗಾಗಿ ಎಲ್ಲ ರೊಕ್ಕ ನಮ್ದು ಅಲ್ಲೇ ಹೋಕತ್ ರೀ ದುಡ್ಡು.
ಬೆಲೆ ದುಬಾರಿ ಆಗ್ಯಾವ ಅಂತ.
ದುಬಾರಿ ಆಗೈತೆ ರೀ, ಎಲ್ಲ ದುಬಾರಿ ಆಗೈತೆ ರೀ. ಹ್ಞೂ.
ಧನ್ಯವಾದ ಅಜ್ಜಿ.
ಧನ್ಯವಾದ.
ಕಮಲ.
ಭಾಳ ದಿನ ನಂತರ ಸ್ವಲ್ಪ ಮಳೆ ಬರ್ತಾ ಇದೆ ನಮ್ಮ ಗದಗದಲ್ಲಿ. ಇಂಥದ್ರಲ್ಲೂ ನಮ್ಮ ಜನರ ಅಭಿಪ್ರಾಯ ಕೇಳೋಣ ಬನ್ನಿ.
ನಮ್ದು ಕಮಲ ಪಕ್ಷ, ದೇಶ ಅಭಿವೃದ್ಧಿಗಾಗಿ ನಾವು ಮೋದಿ ಪರವಾಗಿ, ನಾವು ಅದಕ್ಕೆ ಮಾಡೋದು ಓಟ್.
ಮತ್ತೆ ಕಾಂಗ್ರೆಸ್ನವ್ರು ನಮ್ಗೆ ಮಹಿಳೆಯರಿಗೆ ಇದು ಕೊಟ್ಟಾರ 2000 ರೂಪಾಯಿ,
ಅದು ಏನು ಮಾಡೋದು, ಹಾಳು ಮಾಡೋದು, ಅದು ಹಾಳು ಮಾಡೋದು, ಅದು ನಮಗೆ ಬೇಡ, ನಾವು ಕೇಳಿಲ್ಲ ಅದೆಲ್ಲ, ನಮಗೇನು ಬೇಡ, ಅದು ಬೇಡ.
ಬಸ್ ಫ್ರೀ ಮಾಡ್ಯಾರಲ್ಲ.
ನಮಗೆಲ್ಲ ಮೋದಿ ಸರ್ಕಾರ ಬೇಕು, ನಮ್ಮ ಮೋದಿಗೆ ಹಾಕೋದು ಓಟ್.
ಮತ್ ಆಯ್ತು, ಈ ಗ್ಯಾರಂಟಿ ಆದ್ಮೇಲೆನು ಮತ್ತೊಂದು ಗ್ಯಾರಂಟಿ ಕೊಟ್ರ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳ್ಯಾರ.
ಹಾಂ, ಅದು ಯಾವುದು ಬೇಡ, ಅದು ನಮಗೆ. ಅಯ್ಯೋ, ಯಾವುದು ಬೇಡ ನಮಗೆ. ನಾವು ದೇಶ ಮಾರ್ಕೊಂಡು ಹೋಗ್ಬೇಕಾ, ಕರ್ನಾಟಕ ಮಾರ್ಕೊಂಡು ಹೋಗ್ಬೇಕಾಯ್ತು, ನಮಗೆ ಬೇಡ. ನಾವು ಸುಶಿಕ್ಷಿತರಾಗಿರ್ಬೇಕು, ನಮ್ಮ ದೇಶ ಉಳಿಬೇಕು, ದೇಶ ಮುಖ್ಯ ನಮಗೆ.
ದೇಶದ ಭದ್ರತೆಗೆ ಬಿಜೆಪಿ ಬೇಕು.
BJP ಬೇಕು. ನಾವು ಭದ್ರತೆ, ನಮ್ಮ ದೇಶನೂ ಭದ್ರತೆಯಾಗಿರ್ತೀವಿ. ನಾವೆಲ್ಲ ಓಡಾಡಕ ಮಾಡಕ ನಾವು ಭದ್ರತೆ ಸುರಕ್ಷಿತರಾಗಿರ್ಬೇಕಲ್ಲ, ಅದಕ್ಕೆ ನಮ್ಮ BJP ಸರ್ಕಾರ ಬೇಕು. ನಮ್ಮ BJP ಸರ್ಕಾರಕ್ಕೆ ನಾವು ಓಟ್ ಹಾಕೋ, ನಮ್ಮ ಮೋದಿಗೆ, ಮೋದಿಜಿಗೆ ಜೈ ಭಾರತ್.
Thank you. ನಿಮ್ಮ ಮತ ಯಾರ ಪರವಾಗಿ, ಬಿಜೆಪಿನ ಅಥವಾ ಕಾಂಗ್ರೆಸ್ನ?
BJP madam.
BJP ಯಾಕೆ, ಕಾಂಗ್ರೆಸ್ ಯಾಕೆ ಬೇಡ?
BJP Modi ಸರ್ಕಾರ ಚೆನ್ನಾಗಿದೆ ಮೇಡಮ್, ಅದಕ್ಕೆ.
ಈಗ ನಾವು ಮಹಿಳೆಯರು, ಮಹಿಳೆಗೋಸ್ಕರ ಕಾಂಗ್ರೆಸ್ 2000 ರೂಪಾಯಿ ಬಸ್ ಫ್ರೀ ಇಂಥದ್ದೆಲ್ಲ ಗ್ಯಾರಂಟಿ ಮಾಡಿತ್ತು. ಯಾವ ರೀತಿ ನಿಮ್ಗೆ ಸೌಲಭ್ಯ ಸಿಕ್ಕೈತಿ ಮತ್ತೆ ಎಷ್ಟು ಸಿಕ್ಕೈತಿ?
ನಾವೇನು ಸೌಲಭ್ಯ ತೊಗೊಂಡಿಲ್ಲ ಮೇಡಮ್ ಅದರಿಂದ. ಮೋದಿ ನಮ್ಗೆ ಬೇಡ, ಅದಕ್ಕೆ ತೊಗೊಂಡಿಲ್ಲ.
ಯಾಕೆ ತಗೊಂಡಿಲ್ಲ? ಹೌದಾ, ತಗೊಂಡಿಲ್ವಾ? ಈಗ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳತ್ತಾರಲ್ಲ, ಅದಕ್ಕೇನಂತ ಹೇಳ್ತೀರಿ?
ನಮ್ಗೆ ಬೇಡ ಅದೆಲ್ಲ.
ಬಿಜೆಪಿನೇ ಬೇಕು, ಬಿಜೆಪಿ ವ್ಯವಸ್ಥೆ ಚಲೋ.
ಚೆನ್ನಾಗಿದೆ.
ಕೇಂದ್ರದಲ್ಲಿ ಬಿಜೆಪಿ ಬರ್ಬೇಕಂತಾರೋ ಅಥವಾ ಕಾಂಗ್ರೆಸ್ ಬರ್ಬೇಕಂತಾರೋ ಈ ಆಂಟಿಗೆ ಕೇಳೋಣ.
ನಮ್ಮದು BJPನೇ ಐತಿ, BJP ನಮ್ದು.
ಕಾಂಗ್ರೆಸ್ ಯಾಕೆ ಬೇಡ ರೀ?
ಏ.
ಮತ್ತು ಮಹಿಳೆಯರಿಗೆ ಗ್ಯಾರಂಟಿ ಕೊಟ್ಟರು 2000 ರೂಪಾಯಿ, ಆಮೇಲೆ ಬಸ್ ಫ್ರೀ ಮಾಡಿದ್ರು.
ಏನು ಗುದ್ದಾಡಕ ಎಲ್ಲಾರು ನೋಡ್ರಿ ಇಲ್ಲಿ ಒಬ್ರಿಗೊಬ್ರು ಜೊತೆ ಕೈಯಾಗ ಹಿಡ್ಕೊಂಡು ನಿಂತಾರೆ ಬಸ್ ಸ್ಟ್ಯಾಂಡ್ನಾಗ ಅದು. BJP ಬಂದ್ರೆ ಭಾಳ ಚಲೋ.
ನಿಮ್ಮ ಒಲವು ಯಾರ ಪಕ್ಷ? ಒಂದು ಬಿಜೆಪಿ, ಒಂದು ಕಾಂಗ್ರೆಸ್. ನಿಮ್ಮ ಒಲವು ಯಾರ ಪರವಾಗಿ ಐತಿ?
ಮೇಡಮ್, ನಮ್ಮ ಒಲವು BJP ಕಡೆಗಿದೆ. ಸ್ವಲ್ಪ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ ಅಲ್ಲ, ಅದಕ್ಕೆ ಚೆನ್ನಾಗಿ ಇನ್ನೂ ಡೆವಲಪ್ಮೆಂಟ್ ಆಗಲಿ ಅಂತ ನಮ್ಮ ಆಸೆ. ಮಾಡ್ತಾರೆ ಅನ್ನೋ ಆಸೆಗೆ ನಾವು BJPಗೆ ಒಲವು ಜಾಸ್ತಿ ಕೊಡ್ತಾಯಿದ್ದೀವಿ. ಎಲ್ಲ ಎಲ್ಲ ಕಡೆ ಟ್ರೆಂಡೇ ಆಗಿದೆ. ಸೊ BJPನೇ ನಮ್ಮ ಇಚ್ಛೆ.
ಕಾಂಗ್ರೆಸ್ನವರು ಗ್ಯಾರಂಟಿ ಜಾರಿ ಮಾಡ್ಯಾರಲ್ಲ.
ಕಾಂಗ್ರೆಸ್ನವ್ರು ಗ್ಯಾರಂಟಿ ಜಾರಿ ಮಾಡ್ಯಾರ ಮೇಡಮ್, ನಮಗೇನು ಅಷ್ಟು ಇದು ಅನಿಸಿಲ್ಲ, ಅದು ಒಳ್ಳೇದು ಅನಿಸಿಲ್ಲ. ಜನರಿಗೆ ಫ್ರೀ ಕೊಟ್ಟಿಂದ ಅವ್ರಿಗೆ ದುಡಿಬೇಕು ಅಂತ ಮನಸ್ಸು ಬರಲ್ಲ. ಹಾಗಾಗಿ ಅದು ಏನೋ ನಮಗೆ ಅಷ್ಟೊಂದು ಸೂಕ್ತವಾದಲ್ಲ ಅಲ್ಲ ಅಂತ ಅನ್ಸುತ್ತೆ.